ಕಲ್ಲಡ್ಕ ಶ್ರೀರಾಮ ಮಂದಿರದ ವೈಶಿಷ್ಟ್ಯ ವಿಚಾರಗಳು ದೇಶಕ್ಕೆ ಮಾದರಿಯಾಗಿದ್ದು, ಇನ್ನಷ್ಟು ಹೊಸ ಹೊಸ ಚಿಂತನೆಗಳಿಗೆ ಅವಕಾಶ ನೀಡುತ್ತಾ ಎತ್ತರಕ್ಕೆ ಬೆಳೆಯಲಿ ಎಂದು ಕಲ್ಲಡ್ಕ ಶ್ರೀರಾಮ ಮಂದಿರದಲ್ಲಿ ವಿದ್ಯಾಗಣಪತಿ ದೇವರ ಪ್ರಾಣ ಪ್ರತಿಷ್ಠೆ ಮಾಡಿದ ಕೊಲ್ಲಾಪುರ ಶ್ರೀ ಕನೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ತಿಳಿಸಿದರು. ಫೆಬ್ರವರಿ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ಕಲ್ಲಡ್ಕ ಶ್ರೀರಾಮ ಮಂದಿರದಲ್ಲಿ ನಡೆಯುವ ಶತಾಬ್ದಿ ಸಂಭ್ರಮ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದರು. ಧ್ವಜಾರೋಹಣ ಲೋಕಾರ್ಪಣೆ ಮಾಡಿ ಕಾರ್ಯಕ್ರಮ ಉದ್ಘಾಟಿಸಿದ ಬೆಳಗಾವಿ ಸಿಡಸೋಸಿ ಸಿದ್ಧ ಸಂಸ್ಥಾನ ಶ್ರೀ ಜಗದ್ಗುರು ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠದ ಶ್ರೀ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ ಮಾತನಾಡಿದರು. ಮಹಾನಗರ ಪಾಲಿಕೆ ಸದಸ್ಯ ಸಂತೋಷ ಶೆಟ್ಟಿ ದಳಂದಿಲ ಅವರು ಶ್ರೀರಾಮಾಂಗಣದ ನಾಮಫಲಕ ಅನಾವರಣಗೊಳಿಸಿದರು.
ನಮಃ. ಸೂರ್ಯನು ಉತ್ತರಾಭಿಮುಖವಾಗಿ ಚಲಿಸಿದರೆ ಉತ್ತರಾಯಣ, ದಕ್ಷಿಣಾಭಿಮುಖವಾಗಿ ಚಲಿಸಿದರೆ ದಕ್ಷಿಣಾಯನ. ರಾಮನು ಚಲಿಸಿದ ದಿಕ್ಕೇ ರಾಮಾಯಣ. ರಾಮನ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀರಾಮಾಂಗಣದ ಲೋಕಾರ್ಪಣೆ.
ದೀಪಜ್ಯೋತಿಃ ಪರಂ ಜ್ಯೋತಿಃ, ದೀಪಜ್ಯೋತಿಃ ಪರಂ ಜ್ಯೋತಿಃ, ದೀಪಜ್ಯೋತಿರ್ಜನಾರ್ದನಃ. ದೀಪೋ ಹರತು ಮೇ ಪಾಪಂ, ದೀಪಜ್ಯೋತಿರ್ನಮೋಸ್ತುತೆ. ಶುಭ.
ತರುಣರು ಒಂದು ರೀತಿಯಲ್ಲಿ ನಮ್ಮ ಧರ್ಮದ ಸಂಸ್ಕೃತಿಯ ವಿರುದ್ಧ ದಿಕ್ಕಿಗೆ ಹೋಗ್ತಾ ಇರುವಂಥದ್ದು ಕಾಣ್ತಾ ಇದೆ. ಅದಕ್ಕೋಸ್ಕರ ಧರ್ಮಶ್ರದ್ಧೆ ಹೇಗೆ ಬೆಳೆಸ್ಬೋದು? ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು, ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು, ಜೊತೆಗೆ ದೇಶವನ್ನು ಇಟ್ಕೊಳ್ಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಪ್ರತಿದಿನ ಸುಮಾರು ಒಂದು ಐನೂರು ಮಕ್ಕಳು ರಸ್ತೆಯ ಆಚೆ ಬದಿಯಲ್ಲಿರುವಂಥ ಶಾಲೆಯಿಂದ ರಸ್ತೆಯ ಈಚೆ ಬದಿಯಲ್ಲಿರುವಂಥ ಈ ಮಂದಿರಕ್ಕೆ ಬರ್ತಾರೆ. ಇಲ್ಲಿ ದೇವ ಮತ್ತು ದೇಶ ಎರಡರ ಪ್ರಾರ್ಥನೆಯನ್ನು ಮುಗಿಸಿ ಹೋಗ್ತಾರೆ. ಮೊತ್ತ ಮೊದಲನೇ ಬಾರಿ ಬಂದಾಗ ಪ್ರಾಥಮಿಕ ಶಾಲೆಯ ಮಕ್ಕಳ ಹತ್ರ ಅಲ್ಲಿದ್ದಂಥ ಮುಖ್ಯೋಪಾಧ್ಯಾಯರು ಕೇಳಿದ್ದಾರೆ, ನಿಮ್ಮ ಅನುಭವ ಏನು ಅಂತ. ಆರನೇ ಏಳನೇ ಮಕ್ಕಳು ಹೇಳಿರುವಂಥದ್ದು, ಶ್ರೀಮಾನ್ ನಮಗೆ ಗೊತ್ತಿದ್ದ ಹಾಗೆ ಮುಸಲ್ಮಾನರಿಗೆ ಮುಸಲ್ಮಾನರಾಗಿ ಒಟ್ಟಾಗಿ ಹೋಗಿ ಪ್ರಾರ್ಥನೆ ಮಾಡಲಿಕ್ಕೆ ಶುಕ್ರವಾರ ಇದೆ, ಕ್ರಿಶ್ಚಿಯನ್ರಿಗೆ ಆದಿತ್ಯವಾರ ಇದೆ, ಹಿಂದೂಗಳಿಗೆ ಎಲ್ಲಿತ್ತು? ಮೊತ್ತ ಮೊದಲು ಈ ಸಂಸ್ಥೆ ನಮಗೆಲ್ಲರಿಗೂ ಕೂಡ ಹಿಂದೂಗಳಾಗಿ ಒಟ್ಟಿಗೆ ಹೋಗಿ ದೇವರ ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ ಅಂತ. ಈ ಭಾವನೆಯನ್ನು ಹೆಚ್ಚು ಹೆಚ್ಚು ಜಾಗೃತ ಮಾಡಬೇಕು.
ಅಂತ ಹೇಳುವಂಥ ಮೂಲ ಉದ್ದೇಶವನ್ನು ಇಟ್ಟುಕೊಂಡು, ಮಳೆಗಾಲದಲ್ಲಿ ಬಂದರೆ ಮಳೆ, ಬೇಸಿಗೆಗಾಲದಲ್ಲಿ ಬಂದರೆ ಬಿಸಿಲು, ಎರಡು ಕೂಡ ಅಡ್ಡಿ ಮಾಡ್ತಾಯಿತ್ತು. ಆ ಹಿನ್ನೆಲೆಯಲ್ಲೇ ಇದಕ್ಕೊಂದು ಛಾವಣಿ, ಮೇಲ್ಛಾವಣಿ ಮಾಡಬೇಕು ಅಂತ ಯೋಚನೆ ಮಾಡಿದರು. ಮೇಲ್ಛಾವಣಿ ಹೇಗಿರಬೇಕು ಅಂತ ಕೇಳಿದರೆ, ಅನೇಕ ಕಡೆಗಳಲ್ಲಿ ಮೇಲ್ಛಾವಣಿ ನಾವು ನೋಡಿದ್ದೇವೆ. ಆ ಮೇಲ್ಛಾವಣಿಯಲ್ಲಿ ಗೋಪುರ ಏನಿದೆ ಅದು ಅರ್ಧಕ್ಕೆ ನಿಂತು ಹೋಗಿದೆ, ಅರ್ಧದಲ್ಲೇ ಅರ್ಧದ ಭಾಗ ಕಾಣುವುದೇ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಯೋಚನೆ ಮಾಡಿದರೆ ಇಡೀ ಗೋಪುರ ಕಾಣಬೇಕು, ಒಂದು ಭವ್ಯವಾದಂಥ ದೃಷ್ಟಿ ಅವನಿಗೆ ಒಳಗೆ ಬರಲೇ ಬರುವಾಗಲೇ ಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಇಷ್ಟು ದೊಡ್ಡದಾದಂಥ ಸುಮಾರು ಎರಡು ಕೋಟಿಗಿಂತ ಮಿಕ್ಕಿ ಖರ್ಚು ಮಾಡಿ ಈ ಒಂದು ಮೇಲ್ಛಾವಣಿಯನ್ನು ಮಾಡಿದ್ದೇವೆ. ನೀವು ನೋಡಿದ್ದೀರಾ.
ಇದು ಶಕ್ತಿ ಕೇಂದ್ರವೇ. ನಾನು ಮಂಗಳೂರಲ್ಲಿರುವಾಗ ಶಕ್ತಿ ಕೇಂದ್ರ ಕಲ್ಲಡ್ಕ ಅಂತಲೇ ಬರ್ತಿದ್ರು ಪತ್ರಕರ್ತರು. ಹಾಗಾಗಿ ಇದು ನೈಜ ಅರ್ಥದಲ್ಲಿ ಶಕ್ತಿ ಕೇಂದ್ರ. ಶಕ್ತಿ ಯಾರ ಶಕ್ತಿ? ರಾಮನ ಶಕ್ತಿ, ಸ್ವಾಭಿಮಾನದ ಶಕ್ತಿ, ಈ ರಾಷ್ಟ್ರದ ಶಕ್ತಿ, ಧರ್ಮದ ಶಕ್ತಿ ಇಲ್ಲಿ ಇದೆ ಈ ಕಲ್ಲಡ್ಕದಲ್ಲಿ. ಈಗಾಗಲೇ ಡಾಕ್ಟರ್ ಅದ್ರ ಬಗ್ಗೆ ಹೇಳಿದರು. ಇಬ್ಬರು ಉತ್ತಮವಾದಂಥ ಶಾಸಕರನ್ನು ಕೊಟ್ಟಂಥ ಒಂದು ಊರು ಹೆಗ್ಗಳಿಕೆ ಇದಕ್ಕೆ. ಶಾಲೆ ಅದ್ಭುತವಾದಂಥ ಶಾಲೆ. ನಾ ಇಂಥ ಶಾಲೆ ನಾನು ಕೂಡ ನಾವು ಊಹಿಸ್ಕೊಳ್ಬೋದು ಅಷ್ಟೇ, ಮಾಡ್ಲಿಕ್ಕೆ ಆಗ್ತದಲ್ಲೋ ಗೊತ್ತಿಲ್ಲ. ವಿಶೇಷವಾದಂಥ ಶಾಲೆಯನ್ನು ಕಟ್ಟಿ ಇಲ್ಲಿ ಜನರಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇರೋದು, ಇದಕ್ಕೂ ಕೂಡ ಪ್ರೇರಣೆ ಈ ದೇವಸ್ಥಾನ. ಇವತ್ತಿನ ದಿನ ವಿದ್ಯಾಗಣಪತಿಯ ಪ್ರಾಣ ಪ್ರತಿಷ್ಠಾಪನೆ ವಿಶೇಷವಾದಂಥದ್ದು. ಗಣಪತಿ ಏನನ್ನು ಕೊಡಲ್ಲ ಹೇಳಿ, ಎಲ್ಲದಕ್ಕೂ ಅವನೇ ಮೂಲ. ನಿಮಗೆ ವಿದ್ಯೆ ಬೇಕಾ ಅವನೇ, ನಿಮ್ಮ ವಿಘ್ನಗಳನ್ನ ನಿವಾರಣೆ ಮಾಡಬೇಕಾ ಅವನೇ, ಸಿದ್ಧಿ ಕೊಡಬೇಕಾ ಅವನೇ, ಎಲ್ಲದಕ್ಕೂ ಮೂಲ ಅವನೇ. ಹಾಗಾಗಿ ಇವತ್ತು ಕಲ್ಲಡ್ಕಕ್ಕೆ ಮತ್ತೊಂದು ಗರಿ ಅಂತಂದರೆ ವಿದ್ಯಾಗಣಪತಿ ಪ್ರತಿಷ್ಠಾಪನೆ ಆಗಿದೆ.
ಇಲ್ಲೆಲ್ಲ ಸೇರಿದ್ದೀರಿ, ತಮಗೆಲ್ಲ ಒಳ್ಳೆಯ ಸಂಸ್ಕಾರಗಳನ್ನು ಕೊಡಬೇಕು ಅಂತ ತಿಳ್ಕೊಂಡೆ. ನಮ್ಮ ದೇಶದ ಹಳೆಯ ಸಂಸ್ಕೃತಿಯ ಒಂದು ಭಾಗವಾಗಿ ಮಂದಿರಗಳ ನಿರ್ಮಾಣ ಆಗಿದೆ ಅನ್ನೋದನ್ನು ಡಾಕ್ಟರ್ ಹೇಳಿದರು ಆಗಲೇ. ಮಂದಿರಗಳು ಈ ದೇಶವನ್ನು ಉದ್ದಗಲಕ್ಕೂ ಗಟ್ಟಿಮುಟ್ಟಾಗಿ, ಈ ದೇಶವನ್ನು ಯಾರಾದರೂ ಗಟ್ಟಿಮುಟ್ಟಾಗಿ ಕಟ್ಟಿದ್ರೆ ಈ ದೇಶದ ಮಂದಿರಗಳು ಕಟ್ಟಿಟ್ಟಿವೆ. ಮಂದಿರಗಳು ಕ್ಷೀಣ ಆದವು ಅಂತಂದ್ರೆ ಹಿಂದುತ್ವ ಮತ್ತು ಹಿಂದೂಸ್ತಾನ ಎರಡೂ ಕ್ಷೀಣ ಆಗ್ತಾವು ಅಂತ ಡಾಕ್ಟರ್ ಮೇಲಿನ ಮೇಲೆ ಹೇಳ್ತಿರ್ತಾರೆ. ನಾವೆಲ್ಲರೂ ಇಲ್ಲಿ ಬರಬೇಕಾಗಿತ್ತು ಅಂತಂದ್ರೆ ದೇವರ ಅಧಿಷ್ಠಾನ ಬೇಕು, ಆ ನಿಮಿತ್ತದಿಂದಾನೇ ಬರ್ತೀವಿ. ಇಲ್ಲೇನು ಪೂಜೆ ಪುನಸ್ಕಾರಾದಿಗಳನ್ನು ಮಾಡಿ ಸಂಸ್ಕಾರ ಪಡಿಬೇಕಾಗಿತ್ತು ಅಂದ್ರೆ ದೇವರು ಬೇಕು ನಮಗೆ.
ಪ್ರಬೋಧನೆಗಾಗಿ ಎಲ್ಲರೂ ಇಲ್ಲಿ ಸೇರ್ಬೇಕಾದ್ರೆ ದೇವರು ಬೇಕು, ಪ್ರಾರ್ಥನೆಗಾಗಿ ಸೇರ್ಬೇಕಾದ್ರೆ ದೇವರು ಬೇಕು. ಅಷ್ಟೇ ಅಲ್ಲ, ಉತ್ಸವಗಳನ್ನ ಹಬ್ಬಗಳನ್ನ ಮಾಡ್ಬೇಕಾದ್ರೆ ನಮಗೆ ದೇವರು ಬೇಕು. ದೇವರಿಲ್ಲದೆ ಹಬ್ಬಗಳೇ ಆಗೋದಿಲ್ಲ. ಆ ಹಬ್ಬಗಳು ಉತ್ಸವಗಳು ಯಾಕೆ ಅಂತಂದ್ರೆ ನಾವು ಹೊಸ ಹೊಸದನ್ನ ಕಲಿಬೇಕಾಗಿತ್ತು, ಮತ್ತೊಬ್ಬರಿಗೆ ಕಲಿಸ್ಬೇಕಾಗಿತ್ತು ಅಂದ್ರೆ ದೇವರು ಬೇಕು.
ಪೂರ್ಣವಾಗಿ ಹೇಳಬೇಕು ಅಂದರೆ, ಭಾರತದ ನಾಲ್ಕು ಮೂಲೆಗಳಿಂದ ಪ್ರತಿಧ್ವನಿತವಾಗಿ ಮತ್ತೊಮ್ಮೆ ಕಲ್ಲಡ್ಕದ ಈ ಶ್ರೀರಾಮ ಮಂದಿರಕ್ಕೆ ನಮ್ಮ ಧ್ವನಿ ತಲುಪಬೇಕು. ಭಾರತ್ ಮಾತಾ ಕೀ! ನನ್ನ ಎಡಗಡೆ ಇರೋರೇ ಜೋರಾಗಿ ಹೇಳೋದು, ಲೆಫ್ಟಿಸ್ಟ್ಗಳೇ ಹೀಗೆ ಹೇಳಿದ್ರೆ, ಇನ್ನು ರೈಟಿಸ್ಟ್ಗಳು ಹೇಳದೆ ಹೋದರೆ ಅವರೆಲ್ಲ ರಾಂಗಿಸ್ಟ್ಗಳಾಗ್ತಾರೆ. ಎರಡು ಕೈ ಎತ್ತಿ ಹೇಳಬೇಕು, ಭಾರತ್ ಮಾತಾ ಕೀ! ಶಬ್ಬಾಸ್. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠೆಯಾಯಿತು. ದಕ್ಷಿಣದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಅಯೋಧ್ಯೆ ಅಂತ ನಾವು ಪರಿಗಣಿಸಿದ್ದೀವಿ ಕಲ್ಲಡ್ಕ. ಇಲ್ಲಿ ವಿದ್ಯಾಗಣಪತಿಯ ಪ್ರಾಣ ಪ್ರತಿಷ್ಠೆ ಆಯಿತು. ಸಂಪೂರ್ಣ ರಾಷ್ಟ್ರವನ್ನ ಎಲ್ಲ ಬಗೆಯ ಭೇದ ಭಾವಗಳನ್ನು ಬದಿಗೆ ಸರಿಸಿ ಒಂದು ರಾಷ್ಟ್ರಭಕ್ತಿಯ ಭಾವಸೂತ್ರದಲ್ಲಿ ಪೋಣಿಸಿದಂತಹ ಆ ರಾಷ್ಟ್ರಪುರುಷ ಶ್ರೀರಾಮನಿಗೆ ಒಮ್ಮೆ ಜೈಕಾರ ಹಾಕಬೇಕು. ನಮ್ಮ ಜೈಕಾರದ ಧ್ವನಿ ತಾಕತ್ತು ಎಷ್ಟಿರಬೇಕು ಅಂದರೆ, ಅಯೋಧ್ಯೆಯಲ್ಲಿ ಯಾವ ಪ್ರಾಣ ಪ್ರತಿಷ್ಠೆಯಾಗಿರುವ ಬಾಲರಾಮ ವಿರಾಜಮಾನನಾಗಿದ್ದಾನೋ ಅವನೊಂದ್ಸಲ ಈ ಕಡೆ ತಿರುಗಿ ನೋಡಬೇಕು. ಜೈ ಶ್ರೀರಾಮ್! ಅವನು ನೋಡ್ದ, ಅದು ನನಗೆ ಕಾಣಿಸ್ತು.